ಹಲೋ ಎಲ್ರಿಗೂ ನಮಸ್ಕಾರ. ಇದು ಕಡೆ ಶ್ರಾವಣದ ಶನಿವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ನಮ್ಮ ಹೊಲದಲ್ಲಿ ಪೂಜೆ ಮಾಡ್ತಾ ಇದ್ವಿ. ಇದು ಯಾವ ಪೂಜೆ ಅಂದರೆ, ಇದು ಹೊಲದಲ್ಲಿ ಮಾಡುವಂಥ ಪೂಜೆ ಆಗಿರೋದ್ರಿಂದ ಬೆಳೆಗೆ ಸಂಬಂಧಪಟ್ಟಿರೋ ಪೂಜೆ ಆಗಿರುತ್ತೆ. ಇದನ್ನ ಯಾಕೆ ಮಾಡ್ತೀವಿ ಅಂದರೆ, ನಮ್ಮ ಹೊಲದಲ್ಲಿ ಹಾಕಿರೋ ಅಂಥ ಬೆಳೆಗಳು ಯಾವುದೇ ರೀತಿ ರೋಗ ರುಜಿನ ಇಲ್ದಲೇ ಕ್ಲೀನಾಗಿ ಬರಲಿ ಅಂತ ಮಾಡ್ತೀವಿ. ಅದೇ ರೀತಿ ನಮಗೆ ಕೈ ತುಂಬ ಫಲ ಸಿಗಲಿ ಅಂತ ಮಾಡ್ತೀವಿ. ಇದಕ್ಕೆ ಏನೇನು ಹಾಕಿ ಮಾಡ್ತೀವಿ, ಹಾಗೆ ನೈವೇದ್ಯಕ್ಕೆಲ್ಲ ಏನೇನು ಇಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಇದನ್ನು ನಮ್ಮಪ್ಪ ಅವರ ಅಪ್ಪ ಅಮ್ಮ ನಡೆಸ್ಕೊಂಬಂದಿರೋ ಪದ್ಧತಿ, ನಾವು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಳೆ ಪದ್ಧತಿ ಯಾವುದನ್ನು ಬಿಡಬಾರ್ದು ಅಂತ. ಹಾಗೆ ನಮ್ಮಪ್ಪ ಪಪ್ಪ ಈಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಇದ್ರ ಉದ್ದೇಶ ಇಷ್ಟೇ, ಹಾಕಿರೋ ಬೆಳೆ ಕೈ ತುಂಬ ಬರಲಿ ಅಂತ, ನಮ್ಗೆ ಯಾವುದೇ ರೀತಿ ಲಾಸ್ ಆಗಬಾರ್ದು, ಎಲ್ಲ ರೀತಿ ಒಳ್ಳೇದಾಗಬೇಕು ಅಂತ ಮಾಡ್ತೀವಿ. ಹಾಗೆ ಈ ಪೂಜೆ ಮಾಡಬೇಕಾದ್ರೆ ಪೂಜೆ ಎಲ್ಲ ಮುಗಿದ್ಮೇಲೆ ಅದ್ರ ಆಪೋಸಿಟ್ ಬಂದು ಸೂರ್ಯನ ಕಡೆ ಮುಖ ಮಾಡಿಕೊಂಡು ನೋಡ್ಕೊಂಡು ನಿಂತಿರ್ತೀವಿ. ಯಾಕೆ ಅಂದರೆ ಪೂಜೆ ಮಾಡಿರೋದು ದೇವರಿಗೆ ಅರ್ಪಣೆ ಆಗಲಿ ಅಂತ. ಅದಾದಮೇಲೆ ಬಂದು ಎಲ್ಲ ನೈವೇದ್ಯ ಇಟ್ಟಿರೋದನ್ನೆಲ್ಲ ಸ್ವಲ್ಪ ಎತ್ಕೊಂಡು ನಾವು ತಿಂತಿದ್ವಿ. ಏನಿಲ್ಲ, ಸಿಂಪಲ್ಲಾಗಿ ಅನ್ನ ಮತ್ತು ಮೊಸರನ್ನನ ಎಡೆ ಇಡ್ತೀವಿ. ಅದು ಅನ್ನಕ್ಕೆ ಉಪ್ಪು ಹಾಕಬಾರ್ದು, ಮಾಮೂಲಿ ಹಣ್ಣು ಕಾಯಿ ಎಲ್ಲ ಇಟ್ಟು, ಹಾಗೆ ಸ್ವಲ್ಪ ಮಣ್ಣು ಮೇಲೆ 3 ಕಲ್ಲುಗಳನ್ನ ಇಟ್ಟು ಅದನ್ನು ಬೆನಕ ಅಂತ ಕರಿತೀವಿ. ಆ ಕಲ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಕೊನೆಗೆ ಈ ಥರ ನೈವೇದ್ಯ ಎಲ್ಲರಿಗೂ ಹಂಚ್ತೀವಿ ಸ್ವಲ್ಪ ಜನಕ್ಕೆ. ಅಂದರೆ ನಮ್ಮಲ್ಲಿ ಯಾರೂ ಜಾಸ್ತಿ ಬಂದಿರಲಿಲ್ಲ. ನನ್ನ ತಂಗಿ ಅವ್ರ ಫ್ರೆಂಡ್ಸು ಆಟ ಆಡ್ತಿದ್ರು, ಅವ್ರನ್ನೇ ಕರೆದು ಕೊಟ್ವಿ. ಅದನ್ನೆಲ್ಲ ತಿಂದ್ಕೊಂಡು ಕಾಮಿಡಿ ಮಾಡ್ತಾಯಿದ್ರು. ಆಮೇಲೆ ನಮ್ಮ ಮಮ್ಮಿನೂ ಕೂಡ ನನ್ನ ಮಗ ಮಾಡ್ದಂಗೆ ನೀನು ಪೂಜೆ ಮಾಡೋಕ್ಕೆ ಬರಲಿಲ್ಲ ನಿನಗೆ ಅಂತ ರೇಗಿಸ್ತಾಯಿದ್ರು ಪಪ್ಪನ್ನ. ಅವರು ಕೂಡ ಕಾಮಿಡಿ ಮಾಡ್ತಾಯಿದ್ರು. ಅದನ್ನ ನೋಡೆಲ್ಲ ತುಂಬ ನಗ್ತಾಯಿದ್ವಿ. ಅದಾದಮೇಲೆ ಮತ್ತೆ ಅದನ್ನೆಲ್ಲ ಖಾಲಿ ಮಾಡಬೇಕಲ್ವ, ಮತ್ತೆ ಮತ್ತೆ ಕೊಡ್ತಾಯಿದ್ರು. ಪಾಪ ಅವರಿಗೆ ಸೆಪ್ಪೆನ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಆದರೆ ಎಡೆ ಇಟ್ಟಿರೋದು, ನೈವೇದ್ಯ ಇಟ್ಟಿರೋದು ಅದೆಲ್ಲ ಎಸಿಬಾರ್ದು, ಹಂಗಾಗಿ ಎಲ್ಲ ಖಾಲಿ ಮಾಡ್ತಾಯಿದ್ವಿ. ಅಣ್ಣನೆಲ್ಲ ಅಕ್ಕಿ ತಿನ್ಕೊಂಬಿಟ್ಟಿತ್ತು.
ಈ ಥರ.
ಹಾಗೆ ನಮ್ಮ ಪಪ್ಪನೂ ಕೇಳಿದೆ ಇದನ್ನೆಲ್ಲ ಯಾಕೆ ಮಾಡ್ತಾರೆ ಅಂತ. ಅವರು ಕೂಡ ಹೇಳಿದ್ರು. ಏನು ಹೇಳಿದ್ರು ಕೇಳಿ.
ಇದನ್ನೇಂತಕ್ಕೆ ಮಾಡೋದು ಈ ಪೂಜೆನ?
ಅಂದರೆ ಬೆಳೆ ಎಲ್ಲ ಕ್ಲೀನಾಗಿ ಬರಲಿ ಅಂತ ಅಂದ್ಬಿಟ್ಟು ಹೊಲದಲ್ಲಿ ಹೊಲದೇವ್ರು ಅಂತ ಮಾಡ್ತೀವಿ.
ಅದಕ್ಕೆ
ಇದನ್ನ ಪೂಜೆ ಮಾಡಿದರೆ ಬೆಳೆ ಒಂದು ಹುಳ ಕೀಟ ಯಾವ್ದಾರಾಗಲಿ ಒಂದು ಡ್ಯಾಮೇಜ್ ಆಗಲ್ಲ. ಮತ್ತು ಬೆಳೆ ಕೈ ತುಂಬ ಬರ್ತದೆ, ಮತ್ತು ಹಾಳಾಗಲ್ಲ. ಅದಕ್ಕೋಸ್ಕರ ಹೊಲದೇವ್ರು ಅಂತ ನಾವು ಪೂಜೆ ಮಾಡ್ತೀವಿ.
ಎಡೆ ಎಂತಕ್ಕಿಡೋದು?
ಎಡೆ ಅಂದರೆ ಅದಕ್ಕೆ ಅದು ಅನ್ನ ಕೊಟ್ಟಿರ್ತಾರಮ್ಮ, ಅನ್ನನೆಲ್ಲ ಈ ಭೂಮಿಗೆಲ್ಲ ಎರಚ್ಬೇಕು. ಅದೇ ಭೂಮಿಯಿಂದಲೇ ತಾನೇ ನಮಗೆ ಕೊಡೋದು ಅನ್ನ.
ಅದೇ ಅನ್ನನ ನಾವು ಏನು ಮಾಡ್ತೀವಿ ಅಂದರೆ ಎಡೆ ಥರ ಮಾಡಿ ಎಲ್ಲದಕ್ಕೂ ಭೂಮಿಗೆ ಎರ್ಚ್ಕೊಂಡು ಬರ್ತೀವಿ. ಆಮೇಲೆ ಪ್ರಸಾದ ರೂಪದಲ್ಲಿ ನಾವು ತಿಂತೀವಿ.
ಅಷ್ಟೇನಾ?
ಅಷ್ಟೇ ಅಮ್ಮ.
ಇದೆಲ್ಲ ಕೇಳಿಬಿಟ್ಟು ಹಾಗೆ ಒಂದು ನಮ್ಮ ತೋಟದ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ನಾವು ಹಾಕಿರೋ ಬೆಳೆ ಬಗ್ಗೆ ನಾನೊಂದು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಕಮೆಂಟ್ ಮಾಡಿ. ಹಾಗೆ ನಿಮಗೂ ಸಜೆಷನ್ ಕೊಡ್ತಾರೆ ನಮ್ಮ ಪಪ್ಪ, ಯಾವ್ಯಾವ ರೀತಿ ಬೆಳೆ ಇಡಬೇಕು, ಯಾವ್ಯಾವ ಬೆಳೆಯಿಂದ ನಮಗೆ ಲಾಭ ಸಿಗುತ್ತೆ, ಹಾಗೆ ಸ್ಟಾರ್ಟಪ್ಪು ಯಾರು ಮಾಡಿದ್ದೀರಾ, ಅಡಿಕೆ ಸಸಿ ಇಡೋದ್ರಿಂದ ಅದನ್ನೆಲ್ಲನೂ ನಾವು ಹೇಗೆ ಮಾಡಿದ್ದೀವಿ ಅಂತ ತಿಳಿಸ್ಕೊಡ್ತೀನಿ. ಇಂಟ್ರೆಸ್ಟ್ ಇರೋರು ಕಮೆಂಟ್ ಮಾಡಿ. ಹಾಗೆ ನನ್ನ ತಂಗಿನೂ ಏನು ಹೇಳಿದಾಳೆ ಕೇಳಿ.
ಪ್ರಸಾದ ತಿಂದ್ರಾ? ಹೆಂಗೈತೆ ಪ್ರಸಾದ?
ಚೆನ್ನಾಗೈತೆ.
ಹಾಯ್ ಮಾಡು ನನ್ನ ಚಾನಲ್ಗೆ.
ಹಾಯ್.
ಹಾಂ, ಏನು ಹೇಳ್ತೀಯ ನನ್ನ ಚಾನಲ್ಗೆ?
ಎಲ್ಲರೂ ನಮ್ಮ ಅಕ್ಕನ ವಿಡಿಯೋ ನೋಡಿ, ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್. <laughs> ಹಾಂ.
ಅಕ್ಕಂಗೆ ನಾನು ಚೆನ್ನಾಗಿ ಮಾಡೋಕ್ಕೆ ಅಂತ ಹೇಳಿ
ಎಲ್ಪ್ ಮಾಡ್ತೀನಿ. ಹಾಂ, ಅಷ್ಟೇ. ಇನ್ನೇನು ಸಮಾಚಾರ?
ಇನ್ನೇನಿಲ್ಲ.
ಅನ್ನ ಫುಲ್ ಸೆಪ್ಪೆ ಇದೆ. ಅದು ದೇವ್ರಿಗೆ ಎಡೆ ಇಡೋ ಅನ್ನಕ್ಕೆ ಉಪ್ಪು ಹಾಕ್ಬಾರ್ದು ಗೈಸ್, ಅದಕ್ಕೆ ಸೆಪ್ಪೆ ಇದೆ. ಅವರು ಅವಾಗ್ಲಿಂದ ತಿನ್ನೋದಕ್ಕೆ ಪರದಾಡ್ತಾ ಇದ್ದಾರೆ. ಆಯ್ತಾ ತಿಂದು?
ಈ ಒಂದು ವಿಡಿಯೋನ ನಮ್ಮ ಅಣ್ಣ ಎಡಿಟ್ ಮಾಡಿದ್ದು, ನನ್ನ ಸ್ವಂತ ಅಣ್ಣ ತೇಜಸ್ ಕುಮಾರ್ ಅಂತ. ಇವರೇ ನೋಡಿ. ಇವರಿರೋದು ಬೆಂಗಳೂರಲ್ಲಿ. ಆಗಾಗ ಬಂದು ನಮ್ಮ ಊರ ಕಡೆ ಏನಾಗ್ತಿದೆ ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಹಾಗೆ ಈ ವಿಡಿಯೋನ ನಂಗೆ ತುಂಬ ಇಷ್ಟ ಆಯಿತು. ಈ ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಹಾಗೆ ರೈತರ ಬಗ್ಗೆ ಒಂದೊಳ್ಳೆ ಸಾಂಗ್ ಹಾಕಿ ಎಡಿಟ್ ಮಾಡಿದರು ನಮ್ಮಣ್ಣ, ತುಂಬಾ ಇಷ್ಟ ಆಯಿತು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ನು ಕೂಡ ಫಾಲೋ ಮಾಡ್ಕೊಳ್ಳಿ.